ಏ ರಾಮ, ಹಂಗ್ಯಾಕ್ ಬರತ್ತೆ ಅದ ಸನ್ನಿಗತೆ?
ಏನ್ ಮಾಡ್ತಿಪ್ಪ, ಎಷ್ಟ್ ದಿವಸ ಆತ ಇವ ಎರಡ್ dress one buy one get free ಐತಿ, ಆದ್ರೂ ಬಾಯ್ ಮಾಡಕ್ ಆಗವತ್ತೋ ನನಗ.
ಹಾ, ಬಾಯಿ ಮಾಡಕ್ಕಾವತ್ತು ಅಟ್ಟ ಇಲ್ಲೋ, ನಾ ಮಾಡ್ತೇನೆ ಕೊಡಿಲೆ.
ನೀ ಏ ಮಾರಾಯ, ದೋಸ್ತ ಅಂದ್ರ ನೀ ನೋಡಪ್ಪ, ನಾ ಇಷ್ಟು ದಿವ್ಸ ಗುದ್ದಾಡಕತ್ತೀನಿ ಆ ವಿಟ್ಯಾನ ಅವ್ರ ಇವ್ರ ಜೊತೆ, ಅವ್ ಯಾವ ನನಗ್ ಬಾಯ್ ಮಾಡ್ಕೊಡ್ಲಿಲ್ಲ.
ಹಾ ಹಾ, ಅಟ್ಟ ಇಲ್ಲೋ
ನೀ ಬಾಯ್ ಮಾಡ್ತೇನೆ ದೋಸ್ತ ಅಂದ್ರ ನೀವು, ದೋಸ್ತ ಅಂದ್ರ ನೀ
ಮಾಡ್ತೇನೆ ನೋಡ.
ಇದ ಇದ ನೋಡ, ಈ ಶರ್ಟ್ ಐತ್ಲಾ, ಇದ ಶರ್ಟ್ ನನಗ ಬಾಯ್ ಮಾಡೋದಿಲ್ಲ.
ಹಾ, ಇದಕ್ಕ ಬಾಯಿ ಮಾಡೋದಿಲ್ವಾ? ಹಾ, ಬಾರು ಮಾರೇ ಬಾ, ನಾ ಮಾಡ್ಕೊಡ್ತೇನೆ, ಬಾ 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 ಬಾ.
ಏ ಮಾರಾಯ, ಹಿಂಗ ಬಾಯ್ ಮಾಡುದಲ್ಲೋ, ಬ್ಯಾರೆ ತರ ಬಾಯ್ ಮಾಡ್ಬೇಕು, ಬ್ಯಾರೆ ತರ.
ಬ್ಯಾರೆ ತರ ಇಲ್ಲೋ, ಹೇಳ್ಬೇಕಲ್ಲೋ ಮರ, ಹೇಳ್ಬೇಕಲ್ಲೋ. ಬಾಯ್.
ಇಲ್ಲ ಬಾಯ್, ಏನ್ ಶಾಣೆ ಆದಿಯೊಲೆ, ಎಂತ ಬಾಯ್ ಹೇಳ್ರ ಎಂತಾದ್ರ ಬಾಯ್ ಮಾಡ್ತಿ.
ಏ ರಾಮ, ಬಾಯ್ಲಿ ಬಾಯ್ಲ ಬಾಯ್ಲಿ. ಹಾ, ಜಗಳ ಮಾಡ್ತಾವ, ಜೋರ್ ಬಾಯ್ ಮಾಡ್ತಾರಲ್ಲ, ಆ ಬಾಯ್ ಏನ?
ಸರಿಲೇ ನೀನು ಏ ಏ ತಡಿ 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 ತಡಿ, ಏನ್ ಹೊಟ್ಟಿಲಿ ನಿಂದ? ಆ ಇಷ್ಟು ಹೊಟ್ಟಿ ಬೆಳಿಬೇಕಂದ್ರ ಕಾರಣ ಏನ್ಲೆ? ನಾ ಅವನಪ್ಪನ ಇಷ್ಟು ಸಾವುಕಾರ ಅದೇವ್ ನಾವ, ಆದ್ರೂ ಹೊಟ್ಟಿ ಬೆಳಿವಾತ್ಲೆ, ಇಷ್ಟು ಗುದ್ದಾಡತೇನ ಹೊಟ್ಟಿ ಬರಿಬೇಕಂತೇಳಿ ಹೊಟ್ಟಿ ಬರುವಾತ. ನಿಂದ ಅದೇನ್ ಹೊಟ್ಟಿ ಬಂದೈತಿ ಅಂತ
ನಾ ಬಡು ಅದೇನೋಪ್ಪ.
ಬಡುವದಿ ಹಂಗಲ್ಲೋಲೇ, ನಮ್ಮ ಕಡೆ ಸಾಕಷ್ಟು ರೊಕ್ಕ ಐತಿ, ಆದ್ರೂ ಹೊಟ್ಟಿ ಬರುವಾತ್ ನಮ್ದ.
ಹಾ
ನೀ ಬಡುವದೇನಂತಿ ಮತ್ತು ಹೊಟ್ಟಿ ಬಂದೇದಂತಿ. ಹಂಗಲ್ಲ, ಬಡು ಇರುದಕ್ಕ ಮತ್ತು ಹೊಟ್ಟಿ ಬರುದಕ್ಕ ಏನು ಸಂಬಂಧಪ್ಪ?
ನೋಡಪ್ಪ, ನೀವು ಸಾವ್ಕಾರ ಮಂದಿ, ರೊಕ್ಕ ಇದ್ದವ್ರ, ನಿಮ್ ಮನ್ಯಾಗ ಫ್ರಿಜ್ ಇರ್ತೈತೆ, ಅಡಿಗೆ ಅಡಿಗೆ ಮಾಡಿರ್ತಾರಲ್ಲ ದಿನ, ಉಳ್ದಿದ್ದ ಫ್ರಿಜ್ನಾಗ ಇಡ್ತಾರೆ.
ಹಾ ಹಾ ಐತ್ಲ. ಹಾ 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 ಹಾ.
ನಾವು ಬಡೂರ ಎಲ್ಲಿ ಇಡುದ್ ನಾವ? ಅದಕ್ಕ ಉಂಡು ಖಾಲಿ ಮಾಡಿ ಮುಕ್ಕೋತೀವಿ.